ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಎಗ್ ಓವನ್ ಯಾವುದೂ ಇಲ್ಲದೇ ಪ್ಯೂರ್ ಹಣ್ಣಿನಿಂದ ಮಾಡುವಂತಹ ಕೇಕ್ ರೆಸಿಪಿನ ತೋರಿಸ್ತೀನಿ. ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ನಾನು ಮ್ಯಾಂಗೋದಿಂದ ಮಾಡ್ತಾಯಿದ್ದೀನಿ. ಇದನ್ನು ಬೇರೆ ಬೇರೆ ಫ್ಲೇವರ್ಸಿಂದ ಕೂಡ ಮಾಡ್ಕೋಬೋದು, ಯಾವ ಫ್ರೂಟ್ಸ್ ಇದೆಯೋ ಅದರಿಂದ ಕೂಡ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಯೂಸ್ ಆಗುತ್ತೆ ಇದು. ತುಂಬ ರುಚಿಯಾಗಿರುತ್ತೆ, ನಾವು ಆವಾಗವಾಗ ಮಾಡಿಕೊಂಡು ತಿನ್ಬೋದು. ಇಲ್ಲಿ ನಾನು 2 ಮ್ಯಾಂಗೋನ ಕಟ್ ಮಾಡಿಕೊಂಡು ಗೊರಟೆನ ತಕ್ಕೊಂಡು ಉಳಿದ ಪಲ್ಪನ್ನಷ್ಟೇ ತಕ್ಕೋತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ 2 ಕಪ್ನಷ್ಟು ಬಾಂಬೆ ರವೆನ ಹಾಕ್ಕೋಬೇಕು. ನಂತರ ಅದಕ್ಕೆ 1 ಕಪ್ನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ನಂತರ ಒಂದು 10ರಿಂದ 12 ಏಲಕ್ಕಿನ ಬಿಡಿಸಿ ಸೇರಿಸ್ಕೊಂಡು ನುಣ್ಣಗೆ ಈ ಥರ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಪೌಡ್ರು ಚೆನ್ನಾಗಿ ಆಗಿರಬೇಕು, ಯಾವುದು ಅದರಲ್ಲಿ ಗಂಟು ಗಿಂಟು ಇರಬಾರ್ದು. ಹಾಗಾಗಿ ಇದನ್ನು ಈ ಥರ ಗಂಟಿಲ್ದಂಗೆ ಈ ಥರ ನೀಟಾಗಿ ಜರಡಿನ ಹಿಡ್ಕೊಂಬಿಡಬೇಕು. ನಂತರ ಅದೇ ಮಿಕ್ಸಿ ಜಾರ್ಗೆ ಮ್ಯಾಂಗೋ ಪೀಸಸನ್ನು ಹಾಕಿ ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಮ್ಯಾಂಗೋ ಪೀಸಸನ್ನು ಬೇಕಾದರೂ ಇಟ್ಕೊಂಡು ಅದಕ್ಕೆ ಆಮೇಲೆ ಆ್ಯಡ್ ಮಾಡ್ಕೋಬೋದು, ಅಥವಾ ಈ ಥರ ಬೇಕಾದರೂ ಫುಲ್ಲಿ ಪೇಸ್ಟ್ ಮಾಡಿ ಬೇಕಾದ್ರೂ ಹಾಕೋಬೋದು. ನಂತರ ಅದಕ್ಕೆ 1 ಕಪ್ನಷ್ಟು ಹಾಲನ್ನು ಸೇರಿಸ್ಕೊಂಡು ಈ ಥರ ನುಣ್ಣಗೆ ರುಬ್ಕೊಂಡು ರವೆ ಮತ್ತು ಸಕ್ಕರೆ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಈ ಥರ ಹಾಕ್ಕೋಬೇಕು. ನಂತರ ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಇವೆರಡು ಚೆನ್ನಾಗಿ ಈ ಥರ ಹೊಂದ್ಕೋಬೇಕು, ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಈ ಥರ ಕಲಿಸ್ಕೋತಾ ಇದ್ದೀನಿ. ಮ್ಯಾಂಗೋ ಕಟ್ ಮಾಡಿ ಕೂಡ ಇದಕ್ಕೆ ಸೇರಿಸ್ಕೋಬೋದು, ಇಲ್ಲ ಅಂದರೆ ನುಣ್ಣಗೆ ರುಬ್ಕೊಂಡು ಸೇರಿಸ್ಕೋಬೇಕು. ನಂತರ ಇದಕ್ಕೆ ಅರ್ಧ ಕಪ್ನಷ್ಟು ಆಯಿಲನ್ನು ಹಾಕ್ಕೋತಾ ಇದ್ದೀನಿ. ನಾನು ಸನ್ಫ್ಲವರ್ ಆಯಿಲನ್ನು ಹಾಕ್ಕೋತಾ ಇದ್ದೀನಿ. ಯಾವುದೇ ಫ್ಲೇವರ್ ಇಲ್ಲದಿರುವಂತಹ ಆಯಿಲ್ ಇದ್ದರೆ ಅದನ್ನು ಹಾಕ್ಕೋಬೋದು. ಎಣ್ಣೆ ಬದಲು ಬೇಕಿದ್ದರೆ ಬೆಣ್ಣೆನ ಮೆಲ್ಟ್ ಮಾಡಿ ಕೂಡ ಸೇರಿಸ್ಕೋಬೋದು. ನಂತರ ಚೆನ್ನಾಗಿ ಕಲಿಸ್ಕೊಂಬಿಟ್ಟು 1 ಪ್ಯಾಕೆಟಷ್ಟು ಈನೋನ ಸೇರಿಸ್ಕೊತಾ ಇದ್ದೀನಿ. ಈನೋನು ಅಷ್ಟೇ, ಯಾವುದೇ ಫ್ಲೇವರ್ಸ್ ಇರಬಾರ್ದು, ಆ ಥರದ್ದು ಪ್ಲೇನ್ ಈನೋನ ಹಾಕ್ಕೋಬೇಕು. ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಹಾಕೋದ್ರ ಬದಲು ಈನೋನ ಹಾಕೋತಾ ಇದ್ದೀನಿ ಅಷ್ಟೇ. ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಹಾಕ್ಕೊಳ್ಳೋದಿದ್ದರೆ ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ, 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರನ್ನು ಹಾಕ್ಕೋಬೋದು. ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ತುಂಬ ಗಟ್ಟಿ ಇರಬಾರ್ದು, ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಕರೆಕ್ಟಾಗಿ ಬರುತ್ತೆ, ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಅಂತ ಹೇಳ್ತಾರೆ ಅದಕ್ಕೆ. ನಂತರ ಒಂದು ಬೇಕ್ ಮಾಡೋದಕ್ಕೆ ಒಂದು ತಟ್ಟೆನ ಅಥವಾ ಬೇಕಿಂಗ್ ಟ್ರೇ ಯಾವುದಾದ್ರೂ ತೊಗೋಬೋದು. ನಂತರ ಅದಕ್ಕೆ ಒಂದು ಆಯಿಲ್ ಗ್ರೀಸ್ ಮಾಡಿರುವಂತಹ ಒಂದು ಬೇಕಿಂಗ್ ಪೇಪರನ್ನು ಹಾಕೋತಾ ಇದ್ದೀನಿ. ಅದನ್ನು ಈ ಥರ ನೀಟಾಗಿ ಸೆಟ್ ಮಾಡ್ಕೊಂಬಿಟ್ಟು ಅದಕ್ಕೆ ನಾವು ಮಾಡ್ಕೊಂಡಿರುವಂತಹ ಬ್ಯಾಟರ್ನ ಎರಚ್ಕೋಬೇಕು. ನೋಡಿ, ಈ ಥರ ಸುರಿತಾ ಇದ್ದೀನಿ. ನೋಡಿ ಎಷ್ಟು ಬಬಲ್ಸ್ ಬಬಲ್ಸ್ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಇದಕ್ಕೆ ರೆಸ್ಟ್ ಮಾಡೋದೇನು ಬೇಕಾಗಲ್ಲ, ಇನ್ಸ್ಟಂಟಾಗಿ ಮಾಡ್ಕೋಬೋದು. ಕಲಿಸ್ತಿದ್ದಾಗ ಈ ಕಡೆ ರೆಡಿ ಮಾಡ್ಕೋಬೋದು. ನಂತರ ಈ ಥರ ಚೆನ್ನಾಗಿ 8-10 ಸಲ ಟ್ಯಾಪ್ ಮಾಡಬೇಕು, ಯಾಕಂದರೆ ಒಳಗಡೆ ಏರ್ ಬಬಲ್ಸ್ ಏನಾದರೂ ಇದ್ದರೆ ಚೆನ್ನಾಗಿ ಬರಲ್ಲ ಅಂತ. ನಂತರ ಅದರ ಮೇಲ್ಗಡೆ ಡ್ರೈ ಫ್ರೂಟ್ಸ್ ನಮಗೆ ಯಾವ್ದು ಬೇಕು ಅದನ್ನೆಲ್ಲ ಹಾಕ್ಕೋಬೇಕು. ನಾನು ಇಲ್ಲಿ ಬಾದಾಮ್ ಮತ್ತು ಚೆರ್ರಿ ಹಣ್ಣನ್ನು ಹಾಕ್ಕೋತಾ ಇದ್ದೀನಿ. ಯಾವುದು ಇದೆಯೋ ಮನೆಯಲ್ಲಿ ಅದನ್ನು ಹಾಕ್ಕೊಂಡ್ರೆ ಪರವಾಗಿಲ್ಲ, ಯಾವುದು ಇಷ್ಟ ಆಗುತ್ತೋ ಅದನ್ನು ಕೂಡ ಹಾಕ್ಕೋಬಹುದು. ನೋಡಿ, ಈಗ ನಮ್ಮ ಕೇಕ್ ಬ್ಯಾಟರು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ತವಾನ ತೊಗೋಬೇಕು. ನಾನು ಕಬ್ಬಿಣದ ತವಾನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 3 ಮುಷ್ಟಿಯಷ್ಟು ಉಪ್ಪನ್ನು ಹಾಕ್ಕೊಂಡು, ಮನೆಯಲ್ಲಿ ಪ್ಲೇಟ್ ಇದ್ದರೆ ಪ್ಲೇಟು, ಇಲ್ಲ ಸ್ಟ್ಯಾಂಡ್ ಇದ್ದರೆ, ಅಂದರೆ ಬಿಸಿದು ಯಾವುದಾದ್ರು ಸಾಂಬಾರು ಆ ಥರ ಇಡೋದಕ್ಕೆ ಒಂದು ಸ್ಟ್ಯಾಂಡ್ ಇರುತ್ತಲ್ಲ, ಆ ಥರ ಸ್ಟ್ಯಾಂಡು ಯಾವುದೇ ಇದ್ರೂ ಅದನ್ನು ಇಟ್ಬಿಟ್ಟು ಅದರೊಳಗಡೆ ನಾವು ಮಾಡಬೇಕಾಗಿರುವಂತಹ ಬೇಕಿಂಗ್ ತಟ್ಟೆನ ಇಟ್ಬಿಟ್ಟು ಮುಚ್ಚಿ ಒಂದು 40 ನಿಮಿಷ ಬೇಕ್ ಮಾಡಬೇಕು. ನಂತರ ಅದು ಬೆಂದಿದೆಯೋ ಇಲ್ವೋ ಅಂತ ಟೆಸ್ಟ್ ಮಾಡಿ ಆಮೇಲೆ ಗ್ಯಾಸ್ ಆಫ್ ಮಾಡಬೇಕು. ಒಂದು ಟೂತ್ ಪಿಕ್ನ ತೊಗೊಂಡು ಅದಕ್ಕೆ ಈ ಥರ ಮಧ್ಯದಲ್ಲಿ ಚುಚ್ಚಿದ್ರೆ ಈ ಥರ ಪ್ಲೇನಾಗಿ ಬರಬೇಕು. ಅದಕ್ಕೆ ಹಿಟ್ಟು ಅಂಟ್ಕೊಂಡಿಲ್ಲ ಅಂದರೆ ಅದು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ನೋಡಿ ತಣ್ಣಗಾಗಿದೆ. ನಾನು ನೈಟ್ ಮಾಡಿದ್ದೆ, ಹಾಗಾಗಿ ಅದು ಕ್ಲೀನಾಗಿ ಕಾಣಿಸ್ತಾ ಇಲ್ಲ ನಿಮಗೆ. ನೋಡಿ, ಕಟ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ತುಂಬಾ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದನ್ನು ಒಂದು 2-3 ಡೇಸು ಹೊರಗಡೆ ಇಟ್ಟು ಕೂಡ ತಿನ್ಬೋದು, ಏನು ಕೆಟ್ಟೋಗಲ್ಲ, ಚೆನ್ನಾಗೇ ಇರುತ್ತೆ. ನಾನು ತುಂಬ ಸಲ ಮಾಡ್ತಾ ಇರ್ತೀನಿ. ಬೇರೆ ಬೇರೆ ಫ್ರೂಟ್ಸನ್ನು ಹಾಕ್ಕೊಂಡು ಇದನ್ನು ಮಾಡ್ಕೋಬೋದು. ನಾನು ಮ್ಯಾಂಗೋ ಪಲ್ಪ್ ಹಾಕಿರೋ ಜಾಗದಲ್ಲಿ ಆರೆಂಜ್ ಜ್ಯೂಸು ಅಥವಾ ಸ್ಟ್ರಾಬೆರೀಸು ಯಾವುದು ನಮ್ಮ ಮನೆಯಲ್ಲಿ ಅವೈಲಬಲ್ ಇದೆಯೋ ಅದನ್ನು ಹಾಕ್ಕೊಂಡು ಈ ಥರ ಕೇಕನ್ನು ಮಾಡ್ಕೋಬೋದು. ಓವನ್ನು ಬೇಕಾಗಲ್ಲ, ಯಾವುದೇ ಬೇಕ್ರಿಗೆ ಹೋಗಿ ತಗೋಬೇಕು ಅಂತಲೂ ಇಲ್ಲ, ಮನೆಯಲ್ಲಿನೇ ಬೇಗ ಮಾಡ್ಕೋಬೋದು. ತುಂಬ ರುಚಿಯಾಗಿ ಇರುತ್ತೆ. ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ನನ್ನ ರೆಸಿಪಿಗಳು ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ತಿಳಿಸಿ. ಧನ್ಯವಾದಗಳು.